ಅರೆಮಜ್ಜಿಗೆರೆಯ ಗ್ರಾಮದ ನಮ್ಮ ರೈತರು ರೈತರು ಅಂದರೆ ಯಾರಂದ್ರೆ ಮಾದಂದಳ್ಳಿ ಚಂದ್ರಪ್ಪ ಅಂತ ಹೇಳಿ ಚಂದ್ರಪ್ಪನ ಮಗ ಬಂದಿದ್ದಾನೆ ನಮ್ಮ ಜೊತೆಯಲ್ಲಿ. ಅವರು ಕೂಡ ಫಸ್ಟ್ನೇ ಕಟಾವು ಕಟಾವು ಮಾಡಿದ್ದಾರೆ. ಆದರೂ ಅವಾಗ ಕ್ಯಾಮ್ರಾ ಇದ್ದಿಲ್ಲ, ಅದಕ್ಕೋಸ್ಕರ ಈ ಹೊಸ ಕ್ಯಾಮ್ರಾ ತಂದಿದ್ದೇವೆ. ಈ ಲೆವಿನಾಗ ನಾವು ಮಾತಾಡ್ತಾ ಮಾತನಾಡಲಿಕ್ಕೆ ಇಷ್ಟಪಡ್ತೇವೆ. ಈಗ ಇವರು ಕೂಡ ಒಳ್ಳೆ ರೇಟನ್ನು ತಗೊಂಡಿದ್ದಾರೆ. ಆದರೂ ಇವರು ನಮ್ಮ ಒಂದು ಫಂಗಿಸೈಡ್ ಇಲ್ಲದ ಒಂದು ಕಪ್ಪು ಚುಕ್ಕಿಲ್ಲದ ಒಂದು ರೋಗವನ್ನು ತಡೆ ಇಟ್ಕೊಂಡು ಒಂದು ಕಟವನ್ನು ಮಾಡಿ ಹೋಗಿದ್ದಾರೆ. ಆದರೆ ನಮ್ಮ ರೈತರು ಅರೆಮಜ್ಜಿಗೆರೆ ರೈತರಲ್ಲಿ ಇದು ಫಂಗಿಸೈಡ್ ಅಂದರೇನು, ಕೊಳೆ ರೋಗ ಅಂದರೇನು, ಅಂದರೆ ಒಂದು ಬೆಂಕಿ ರೋಗ ಅಂದರೇನು ಅಂತಂದೇಳಿ ಒಂದು ಜ್ಞಾನೋದಯವಾಗಿರ ಆಗಿರುತ್ತೆ. ಅದಕ್ಕೋಸ್ಕರ ನಮ್ಮ ನಿಮ್ಮೆಲ್ಲರ ಆತ್ಮೀಯ ರೈತರ ವಿಶ್ವಾಸ ಪೂರ್ವಕವಾಗಿ ನಮ್ಮ ಬ್ಯಾಡಗಿಯ ಸಾಹೇಬರು ಅಂಡ್ ಕಂಪನಿ ಅಂತಂದೇಳಿ ಅವರು ಆರ್ ಕೆ ಅಂತ ಹೇಳಿ ಅವರು ನಮ್ಮ ಅರೆಮಜ್ಜಿಗೆರೆ ಪ್ರೀತಿ ವಿಶ್ವಾಸಕ ಪ್ರೀತಿ ಅರೆಮಜ್ಜಿಗೆರೆ ರೈತರನ್ನು ಪ್ರೀತಿ ವಿಶ್ವಾಸಕ್ಕೆ ತಗೊಂಡು ಅವರು ಚೆನ್ನಾಗ ಬೆಳೆಸ್ತಾರ, ಚೆನ್ನಾಗ ನೋಡ್ಕೊಂತಾರೆ ಅಂತ ಹೇಳಿ ಈ ಅರೆಮಜ್ಜಿಗೆರೆ ಭಾಗದ ರೈತರ ಹೊಲದಲ್ಲಿ
ಪೇಮೆಂಟ್ ಜಾಸ್ತಿ ಇದೆ.
ಹೊಲದಲ್ಲಿ ಎಲ್ಲ ಹೊಲಗಳನ್ನ ನೋಡಿ, ಏ ಒಳ್ಳೆ ಚೆನ್ನಾಗಿ ಬೆಳೆಸಿರಪ್ಪ, ಈ ಸಲ ಒಳ್ಳೆ ರೇಟು ನಿಮಗೆ ಚೆನ್ನಾಗ ಆಗುತ್ತೆ, ಚಲೋ ತಂಗ ನೋಡ್ಕೊಂತ ಹೋಗ್ರಿ ಅಂತಂದೇಳಿ ಹೇಳ್ತಾ ನಮ್ಮ ರೈತರ ಅರೆಮಜ್ಜಿಗೆ ರೈತರ ಬಾಂಧವರಿಗೆ ತಿಳಿಸುತ್ತಾ ವಂದನೆಗಳು.